पर्यावरण वॉरियर्स ग्रुप म्हैसूर यांच्या वतीने म्हैसूरहून कप्पतगुड्डा अयोध्येपर्यंत पर्यावरण जनजागृती रॅलीचं आयोजन करण्यात आलं आहे. जानेवारी एकोणीस रोजी खासदार, स्थानिक आमदार आणि शेतकरी संघटनेच्या पदाधिकाऱ्यांनी या रॅलीला प्रारंभ केला. शहराच्या मध्यवर्ती भागात प्लास्टिक जाळणे यासारख्या अनेक समस्यांकडे पंचायत प्रशासनाचे लक्ष वेधून त्यावर उपाययोजना करण्याची मागणी केली जाईल, असे पी मंजुनाथ यांनी आमच्या पत्रकारांशी बोलताना सांगितले.
ನಮ್ಮ ಹೆಸರು ಪಿ ಮಂಜುನಾಥ್. ನಾವು ಮೈಸೂರಿನಿಂದ ಕಪ್ಪತಗುಡ್ಡ ಕಿತ್ತೂರಿನ ಉತ್ಸವದ ಪ್ರಾರಂಭ ಮಾಡಿ ಅಯೋಧ್ಯೆವರೆಗೆ ನಾವು ಪರಿಸರ ಜಾಗೃತಿ ಸೈಕಲ್ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ಹತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ನಮ್ಮ ಸನ್ಮಾನ್ಯ ಸಂಸದರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಎಲ್ಲರೂ ನಮ್ಮ ಸ್ನೇಹಿತರು, ರೈತ ಸಂಘದವರೆಲ್ಲ ಒಂದು ಚಾಲನೆಯನ್ನು ನೀಡಿದ್ದಾರೆ. ಮಾರ್ಗದ ಉದ್ದಕ್ಕೂ ಏನು ಕೇರ್ಪೇಟೆ, ಬಾಣಾವರ ಅಲ್ಲೆಲ್ಲ ಏನು ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಮರಗಳನ್ನು ಸುಡೋದು ಮತ್ತು ಮೇನು ನಗರದ ಹೃದಯ ಭಾಗದಲ್ಲಿ ಪ್ಲಾಸ್ಟಿಕ್ಕನ್ನು ಹಾಕಿ ಏನು ಇದು ಮಾಡ್ತಾಯಿದ್ದಾರೋ ಅದನ್ನು ಕಮ್ ಪಂಚಾಯತಿ ಗಮನಕ್ಕೆ ತಂದು ಅದನ್ನು ವಿಲೇವಾರಿ ಮಾಡೋದಕ್ಕೆಲ್ಲ ನಾವು ಗಮನ ಮೂಡಿಸ್ತಾ, ಮತ್ತು ಬರುವ ದಾರಿಯಲ್ಲಿ ಶಾಲಾ ಮಕ್ಕಳು ಮತ್ತು ರೈತರು ಏನು ರಾಣಿಬೆನ್ನೂರು ಈ ಭಾಗ ಬಯಲು ಸೀಮೆ ಇದೆ, ಅಲ್ಲೆಲ್ಲ ರೈತರಿಗೆ ಅವರು ಒಬ್ಬರಾಗಲಿ ಇಬ್ಬರಾಗಲಿ ಎಲ್ರಿಗೂ ಮರ ಗಿಡಗಳನ್ನು ಬೆಳೆಸಿ, ಒಂದು ಬರಗಾಲ ಬರುತ್ತೆ, ಅತಿಯಾದ ಫ್ಲಡ್ಡು ಏನು ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ, ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ನು, ಒಂದೇ ಉತ್ತರ, ಮರಗಿಡಗಳನ್ನು ಬೆಳೆಸಬೇಕು, ತಾಪಮಾನವನ್ನು ಕಡಿಮೆಗೊಳಿಸಬೇಕು. ಮತ್ತು ಏನು ನಮ್ಮ ಕೆರೆ, ನದಿ, ಸಮುದ್ರ ಏನು ಜಲಮೂಲಗಳಿವೆ ಎಲ್ಲ ಪ್ಲಾಸ್ಟಿಕ್ ತ್ಯಾಜ್ಯಗಳ ತೊಟ್ಟಿಗಳಾಗಿ ಪರಿವರ್ತನೆ ಆಗ್ತಾಯಿದೆ. ನಾವು ಸಾರ್ವಜನಿಕರು ವಿದ್ಯಾವಂತರಾಗಿ ಪ್ರಜ್ಞಾವಂತರಾಗಿ ಪ್ಲಾಸ್ಟಿಕ್ ಒಂದು ಒಂದು ತ್ಯಾಜ್ಯವನ್ನು ಕರೆಕ್ಟಾಗಿ ವಿಲೇವಾರಿ ಮಾಡಬೇಕು. ಮತ್ತು ಹಂತ ಹಂತವಾಗಿ ಪರಿಸರ ಸ್ನೇಹಿ ವಸ್ತುಗಳನ್ನು ಬಳಸೋ ಮೂಲಕ ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡಬೇಕು. ಈ ಮೂಲಕ ನಾವೆಲ್ಲರೂ ಪ್ರಜ್ಞಾವಂತರಾಗಿ ವಿದ್ಯಾವಂತರಾಗಿ ನಮ್ಮ ಪರಿಸರವನ್ನು ನಮ್ಮ ಮುಂದಿನ ಮಕ್ಕಳಿಗೆ ವಿ ಹಣ ಮತ್ತು ಐಶ್ವರ್ಯದ ಜೊತೆಗೆ ಜೊತೆಗೆ ಅತ್ಯಮೂಲ್ಯವಾದ ಪರಿಸರವನ್ನು, ವಾತಾವರಣವನ್ನು ಕೊಡಬೇಕು ಅಂತ ನಾವು ಸಂದೇಶವನ್ನು ದಾರಿಯುದ್ದಕ್ಕೂ ಅಯೋಧ್ಯೆವರೆಗೂ ಮಾಡ್ತಾಯಿದ್ದೇವೆ. ಮಂಜುನಾಥ್.
प्लास्टिक कचऱ्याची योग्य विल्हेवाट लावण्यासोबतच टप्प्याटप्प्याने पर्यावरणपूरक वस्तूंचा वापर वाढवून प्लास्टिकचा वापर कमी करणं आवश्यक आहे. पुढील पिढ्यांसाठी उत्तम पर्यावरण देण्याचा आपण सर्वांनी प्रयत्न करायला हवा, असेही त्यांनी सांगितले. Sankalp Shinde, K M M Marathi, Belgaum.